ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಇವತ್ತಿನ ಈ ಜಾಬ್ ಅಪ್ಡೇಟ್ ಇಂದ ವಿಡಿಯೋಕ್ಕೆ ಸ್ವಾಗತ ಎಲ್ಲರಿಗೂ. ಬರ್ರಿ, ಸ್ಟಾರ್ಟ್ ಮಾಡೋಣ. Welcome back to my YouTube channel ರೀ. ನಾ ನಿಮ್ಮ ಧಾರವಾಡ ಹುಡುಗ Saiyad Nadaf vlog ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ 100% ಮಾಡಲೇಬೇಕು. ಯಾಕಪ್ಪ ಅಂತಂದ್ರೆ ನಾನು ಹಾಕು ಪ್ರೈವೇಟ್ ಕಂಪನಿಗಳೊಳಗಿನ ಜಾಬ್ ಅಪ್ಡೇಟ್ ನಾನು ನಿಮಗೆ ತಿಳಿಸ್ಕೊಡ್ಬೇಕಂತ ಮಾಡಿದ್ದೇನೆ. ಬಹಳಷ್ಟು ಮಂದಿ ಖಾಲಿ ಅಡ್ಡಾಡ ಅಂತೀರಿ. ಅಂದ್ರೆ ಖಾಲಿ ಅಡ್ಡಾಡತ್ತೀರ ಅಂದ್ರೆ ಅವ್ರವ್ರ ಕೆಲಸದೊಳಗೆ ಅವ್ರು ಬಿಜಿ ಇರ್ತಾರೆ. ಬಟ್ ಕೆಲಸ ಹುಡ್ಕೊಂಡ ಟೈಮ್ ವೇಸ್ಟ್ ಮಾಡ್ತಿರ್ತೀರಿ. ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಕೇಸ ಇದೊಂದು ಜಾಬ್ ಅಪ್ಡೇಟ್ ತೊಗೊಂಬಂದೇನಿ. ಇದೊಂದು ಜಾಬ್ ಅಪ್ಡೇಟ್ ಏನಾದರೂ ನಿಮ್ಗೆ 100% ಆಗಿ ಮಾಹಿತಿ ಮುಟ್ಟಬೇಕಂತಂದ್ರೆ ವಿಡಿಯೋ ಪೂರ್ತಿ ನೋಡಿದ್ರಿಪ್ಪ ಅಂತಂದ್ರೆ ಅದ್ರ ತಕ್ಕಂಗೆ ಫಾಲೋ ಮಾಡ್ರಿ. ನಿಮ್ಮದು ಪ್ರೈವೇಟ್ ಕಂಪನಿ ಒಳಗೆ ಜಾಬ್ ಆಗೇಕತಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಮತ್ತೆ
ಲೇ, ಬರ ಇಲ್ಲಿ. ಇವ್ರಿಬ್ರನ್ನ ಎಲ್ಲೋ ನೋಡಿದೀನಲ್ಲ.
ಭಾಳಷ್ಟು ಮಂದಿ ಕೇಳಾಕತ್ತಿದ್ರಿ, ಜಾಬ್ ಅಪ್ಡೇಟ್ ತೊಗೊಂಬರ್ರಿ ತೊಗೊಂಬರ್ರಿ ಅಂತ ಕೆಲಸ. ನಾನು ಅವೈಲೇಬಲ್ ಇದ್ದಿರ್ಕಿಲ್ರಿ ಅದ್ರ ಸಂಬಂಧ. ಮತ್ತು ನನ್ನ ವಿಡಿಯೋ ಒಳಗೆ ಜಾಸ್ತಿ ನಾನು ಮಾಹಿತಿ ಕೊಡೋದಕ್ಕಿಂತ ಮಾಹಿತಿ ಏನೋ ಇಷ್ಟು ಇರ್ತೈತಿ, ನನ್ನ ಮಾತ ಇಷ್ಟು ದೊಡ್ಡವಾಗಿರ್ತಾವ. ಅದ್ರ ಸಂಬಂಧ ಇವತ್ತಿನ ವಿಡಿಯೋನು ಹಂಗೆ ಆದಷ್ಟು ಆನ್ಲೈನ್ ಬೆಟ್ಟಿಂಗ್ ಆಡಬ್ಯಾಡ್ರಿ, ಹಂಗೆ ಕೆಟ್ಟ ಚಟ ಮಾಡಬ್ಯಾಡ್ರಿ. ಅದನ್ನ ಒಂದು ನಾನು ಹೇಳಕ್ಕೆ ಹೋದೆ ಅಂದ್ರೆ ನನ್ನ ಮಾತು ಕೇಳಿ ಕೆಲಸ ಮೋಟಿವೇಶನ್ ಆಗ್ತೈತೆ ಏನೋ ಇಲ್ಲೋ ಗೊತ್ತಿಲ್ಲ. ದಯವಿಟ್ಟು ಚಟ ಕಡಿಮೆ ಮಾಡ್ರಿ. ಚಟ ಕಡಿಮೆ ಮಾಡೋದ್ರಿಂದ ಭಾಳ ನಿಮಗೂ ಬೆನಿಫಿಟ್ಸ್ ಐತಿ. ಕಟ್ ಮಾಡ್ಸಮ್ಮ. ಅದನ್ನ ಹೇಳಾಕತ್ಯ, ಅದ್ರ ಬಗ್ಗೆ ಬಿಡ್ರಿ ಹೋಗ್ಲಿ. ಅದು ಬಿಡೋದು ಬಿಡೋದು ಅಡಿಕ್ಟ್ ಆಗಿರ್ತೀರಿ. ಅದು ಬಿಡೋದು ಅದನ್ನ ಹಿಡ್ಕೋದು ಎಲ್ಲ ನಿಮಗೆ ಬಿಟ್ಟಿದ್ದ. ನಾವೇನೋ ಮಾಡಬೇಡ್ರಿ ಅಂತೇನಿ. ಯಾಕೆ ಆನ್ಲೈನ್ ಗ್ಯಾಮ್ಲಿಂಗ್ ಮಾಡಬೇಡ್ರಿ ಅಂತಂತಂದ್ರೆ, ಆನ್ಲೈನ್ ಗ್ಯಾಮ್ಲಿಂಗ್ ಮಾಡೋದ್ರಿಂದ ಸಣ್ಣ ಸಣ್ಣ ರೊಕ್ಕ ಹಾಕ್ಬೋದು. ಒಂದು ದಿನ ಮಾತ್ರ ಪೆಟ್ಟು ಉಣ್ತೀರಿ ನೀವು ಒಂದಲ್ಲ ಒಂದಿನ. ವಿಮಾನ ಹಾರಿಸೋದು, ರೋಲೆಟ್ ಆಡೋದು, ತೀನ್ ಪಟ್ಟಿ ಮತ್ತು ಅಂದರ್ ಬಾರ್ ಇವೆಲ್ಲ ನಾನು ಹೆಸರು ತಗೋಬಾರ್ದು. ಬಟ್ ಯಾಕೆ ತಗೋಕತ್ತೇನಪ್ಪ ಅಂತಂದ್ರೆ ನಿಮಗೆ ಸಡನ್ ಆಗಿ ಪಟ್ನ ಗೊತ್ತಾಗಲಿ ಅಂತ ಕೆಲಸ. ಆಲ್ಮೋಸ್ಟ್ ಯೂತ್ಸ್ ದುಡ್ಡು ಮಾಡತ್ತಿದ್ದ ಅದ್ರಾಗ. ಇವಾಗ ಆನ್ಲೈನ್ ಬೆಟ್ಟಿಂಗ್ಸ್ ಎಲ್ಲ ಆ್ಯಪ್ಗಳು ಬಂದಾಗಿದಾವ. ಏನು ಹೇಳಿದೆ ನಾನು? ಆ್ಯಪ್ಗಳು ಬಂದಾಗಿದಾವ. ಅದು ಗೌರ್ಮೆಂಟ್ ಅಗ್ರಿಮೆಂಟ್ ಆಗಿರೋದ್ರಿಂದ ಆ ಆ್ಯಪ್ಗಳು ಬಂದಾಗಿದಾವ. ಬಟ್ ಲಿಂಕ್ಗಳು, ವೆಬ್ಸೈಟ್ಗಳು ಅವ್ಯಾವು ಬಂದಾಗಿಲ್ಲ. I know. ಅದ್ರ ಸಂಬಂಧ ಹೇಳಾಕತ್ತೀನಿ, ನಿಮಗೆ ಹೆಲ್ಪ್ ಆಗಲಿ ಅಂತ ಕೆಲಸ. ಆದಷ್ಟು ಹಂತ ಹಂತವಾಗಿ ಆನ್ಲೈನ್ ಬೆಟ್ಟಿಂಗ್ ಆಡೋದನ್ನ ಕಡಿಮೆ ಮಾಡ್ಕೊಂತ ಬರ್ರಿ, ನಿಮಗೆ ಹೆಲ್ಪ್ ಐತಿ. ಇವತ್ತಿನ ಜಾಬ್ ಅಪ್ಡೇಟ್ ಸ್ಟಾರ್ಟ್ ಮಾಡೋಣ. ಭಾಳ ತಲಿ ಕುರಿಯಾಕತ್ ಕಾಣಿಸ್ತೈತಿ. ಓಕೆ, ಅಂತರರಾಷ್ಟ್ರೀಯ ಎಲೆಕ್ಟ್ರಾನಿಕ್ಸ್ ಉತ್ಪಾದನಾ ಘಟಕ, ಬೆಂಗಳೂರು, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಬೆಂಗಳೂರು ಗ್ರಾಮೀಣ. ಇದೊಂದು ಲೊಕೇಶನ್ ಒಳಗೆ 100% ಹೈರಿಂಗ್ ಆಗತೈತಿ. ಇದೊಂದು ಹೈರಿಂಗ್ ಅಂದ್ರೆ ಇದರಲ್ಲಿ ಕೆಲಸಕ್ಕೆ ಬೇಕಾಗಿದ್ದಾರೆ ಅಂದ್ರೆ ಕೆಲಸ ತಗೋಕ ವರ್ಷ ಪೂರ್ತಿ ಹೈರಿಂಗ್ ಇರ್ತೈತ್ರಿ ಇಲ್ಲೇ. ಅದ್ರ ಸಂಬಂಧ ನಿಮಗೆ ಇದನ್ನ ಇದೊಂದು ಉದ್ಯೋಗ ಮಾಹಿತಿ ತಿಳ್ಸಾಕ್ ಬಂದೀನಿ. ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅಂದ್ರೆ ಐಫೋನ್ ಕಂಪನಿಗೆ ಹೈರಿಂಗ್ ಆಗತೈತಿ. ಫೋನ್ ಮ್ಯಾನುಫ್ಯಾಕ್ಚರಿಂಗ್ ಆಕತಿಲ್ಲೇ. ಇದೊಂದು ಕಂಪನಿ ಒಳಗೆ ಹೈರಿಂಗ್ ವರ್ಷ ಪೂರ್ತಿ ಇರೋದ್ರಿಂದ ಭಾಳಷ್ಟು ಮಂದಿ ಹೈರಿಂಗ್ ಹೋಗ್ತಾರೆ. ಹಂಗೆ ನಾನು ಒಂದು ವೆಂಡರ್ ಟೈಪ್ ಅಂದ್ರೆ ಕಾಂಟ್ಯಾಕ್ಟ್ ಥ್ರೂ ಇರೋ ಕೆಲಸ ನಾನು ನಿಮಗೆ ಹೇಳಕ್ಕೆ ಬಂದೀನಿ. ಸ್ಯಾಲ್ರಿನೂ ಮಸ್ತ್ ಐತಿ. ಪೂರ್ತಿ ವಿಡಿಯೋ ನೋಡೋದು ಮಿಸ್ ಮಾಡ್ಕೋಬೇಡ್ರಿ. ಇದೊಂದು ಲೊಕೇಶನ್ ಎಲ್ಲಿಪ್ಪ ಅಂತಂದ್ರೆ ನರಸಾಪುರ್ ಇಂಡಸ್ಟ್ರಿಯಲ್ ಏರಿಯಾ, ಬೆಂಗಳೂರು ಒಳಗೆ ಇದೊಂದು ಹೈರಿಂಗ್ ನಡೆಯಂತೈತಿ. ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಆಕತಿಲ್ಲ, ಅದ್ರ ಸಂಬಂಧ ಮೆನ್ಷನ್ ಮಾಡಿದಾರ ಅವ್ರು ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಒಳಗೆ. ಮತ್ತು ಇದೊಂದು ಉದ್ಯೋಗಕ್ಕೆ, ಇದೊಂದು ಕೆಲಸಕ್ಕೆ ನೀವೇನಾದರೂ ಇಂಟರ್ವ್ಯೂ ಕೊಡಕ್ಕೆ ಹೋಗಿದ್ರಿಪ್ಪ ಅಂತಂದ್ರೆ ನಿಮ್ಮ ಕ್ವಾಲಿಫಿಕೇಶನ್ ಏನಾಗಿರಬೇಕು, ನಿಮ್ಮ ತರಬೇತಿ ಏನಾಗಿರ್ಬೇಕಪ್ಪ ಅಂತಂದ್ರೆ SSLC, PUC, ITI, diploma, degree ಆದವ್ರಿಗೆ ಇಲ್ಲಿ ಹೆಲ್ಪ್ ಐತಿ. ಮತ್ತು ಒಳ್ಳೆ ಇಷ್ಟ ಆದವ್ರಿಗೆ, ಇಷ್ಟು ಎಜುಕೇಷನ್ ಆದವರಿಗೆ 100% ಆಗಿ ಜಾಬ್ ಮಾಡೇ ಕೊಡತ್ತಾರ. ಮತ್ತು ಪಾಸ್ ಆದ ಯುವಕ ಯುವತಿಯರಿಗೆ ಅಷ್ಟೆ, ಅಂದ್ರೆ ಬ್ಯಾಕ್ಲಾಗ್ಸ್ ಇರ್ತಾವ, ಫೇಲ್ ಆಗಿರ್ತಾರ, ಅಂಥವ್ರಿಗೆ ಇದೊಂದು ದೊಡ್ಡ ಕಂಪನಿ ಒಳಗೆ, MNC company ಒಳಗೆ ಹೈರಿಂಗ್ ಇರೋದಿಲ್ಲ. ಪಾಸ್ ಆದ್ರೆ 100% ಕೆಲಸ ಕೊಡ್ಸೇ ಕೊಡಿಸ್ತಾರೆ. ಉದ್ಯೋಗ ಅವಕಾಶ ಅಂತೂ 100% ಕೊಟ್ಟೆ ಕೊಡ್ತಾರೆ. ಯಾಕಪ್ಪ ಅಂತಂತಂದ್ರೆ ನಾ ಸ್ಟ್ರಾಂಗ್ ಕ್ಯಾಂಡಿಡೇಟದ ಕಾಂಟ್ಯಾಕ್ಟ್ ನಂಬರ್ ಹಿಡಿದೀನಿ. ನೀವು ಕಾಲ್ ಮಾಡಿ ಕೆಲಸ ಹೋದ್ರಿಪ್ಪ ಅಂತಂದ್ರೆ ನಿಮಗೆ ಜಾಬ್ ಆಗೇ ಆಗ್ತದೆ. ಮತ್ತು ಇದೊಂದು ಉದ್ಯೋಗಕ್ಕೆ ವಯೋಮಿತಿ ಎಷ್ಟು ಇರಬೇಕಪ್ಪ ಅಂತಂತಂದ್ರೆ 18ರಿಂದ 26 ಏಜ್ನವ್ರ ಇರ್ಬೇಕು. 18ರಿಂದ 26 ಏಜ್ ಒಳಗೆ ಇರ್ಬೇಕು. ಮತ್ತೊಳ್ಳೆ ದಾಖಲಾತಿಗಳು ಏನೇನು ಬೇಕಪ್ಪ ಅಂತಂದ್ರೆ SSLC, PUC marks card ಬೇಕು, ಆಧಾರ್ ಕಾರ್ಡ್ 100% ಬೇಕು, ಪ್ಯಾನ್ ಕಾರ್ಡ್, ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಹಂಗೆ ಬ್ಯಾಂಕ್ ಪಾಸ್ಬುಕ್ನು ಬೇಕು. ಇದೊಂದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದ್ದಪ್ಪ ಅಂತಂದ್ರೆ ಇದೊಂದು ಪ್ರೈವೇಟ್ ಕಂಪನಿ ಒಳಗೆ ನಿಮ್ದು ಹೈರಿಂಗ್ ಆಗೇ ಆಗ್ತೈತಿ. ಯುವಕ ಮತ್ತು ಯುವತಿಯರಿಗೆ ಹೈರಿಂಗ್ ನಡತೈತಿ. 100% ಆಗಿ ತಿಳ್ಕೊರಿ, ಮೇಲ್ ಆ್ಯಂಡ್ ಫಿಮೇಲ್ ಇಬ್ಬರಿಗೂ ಹೈರಿಂಗ್ ನಡತೈತಿ. ಇನ್ನು ಸ್ಯಾಲ್ರಿ ಬಂದ್ಬಿಟ್ಟು 19,000ದಿಂದ ಒಂದು 20,000 ತನಕ ಅರ್ನಿಂಗ್ ಮಾಡ್ಬೋದು. ESI, PF ಇರ್ತೈತಿ. ಹಂಗೆ ಕಂಪನಿ ಕಡೆಯಿಂದ ಉಚಿತ ಸಮವಸ್ತ್ರ, ಉಚಿತ ಕ್ಯಾಂಟೀನ್ ಹಾಗೂ ಸಾರಿಗೆ. ಅಂದ್ರೆ ಉಚಿತ ಕ್ಯಾಂಟೀನ್ ಅಂತಂತಂದ್ರೆ ಊಟ ಕೊಡ್ತಾರೆ, ಒನ್ ಟೈಮ್ ಫುಡ್ ಕೊಡ್ತಾರೆ ಮತ್ತು ಟೀ ಕೊಡ್ತಾರೆ. ಹಂಗೆ ESI, PF ಇರ್ತೈತಿ. ESI, PF monthly cut ಆಗೇ ಆಕತಿ. ಮತ್ತು ಇದ್ರೊಳಗೆ ಸಮವಸ್ತ್ರ ನೋಡ್ಬೋದು ನೀವು. ಕಂಪನಿದ ಯಾವ್ದು ಕೋಡ್ ಇರ್ತೈತಲ್ಲ, ಆ ಕೋಡ್ ಕಂಪನಿದ ಅವರೇ ನಿಮಗೆ ಕೊಡ್ತಾರೆ. ಹಂಗೆ ಯಾವುದೇ ರೀತಿ ಚಾರ್ಜ್ನು ಮಾಡೋದಿಲ್ಲ. ಇನ್ನು ಸಾರಿಗೆ ಬಂದ್ಬಿಟ್ಟು ಕ್ಯಾಬ್ ಫೆಸಿಲಿಟಿ 100% ಐತಿ. ನೀವು ಯಾವ ಲೊಕೇಶನಿಗೆ ಮಾಡ್ತೀರಲ್ಲ, ಅಲ್ಲೇ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಯಾವ ಲೊಕೇಶನಿಗೆ ಮಾಡ್ತೀರಲ್ಲ, ಅಲ್ಲೇ ಕ್ಯಾಬ್ ಐತಿ. ಅದ್ರ ಸಂಬಂಧ ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ಮಾಡತ್ತೀನಿ. ಇದು ಪ್ರಿನ್ಸಿಪಲ್ ಎಂಪ್ಲಾಯ್ ಬಂದ್ಬಿಟ್ಟು ಕನೆಕ್ಟ್ ಸಂಸ್ಥೆ ಕಡೆಯಿಂದ ಹೈರಿಂಗ್ ಆಗತೈತಿ ಬೆಂಗಳೂರೊಳಗೆ. ನೀವೇನಾದರೂ ಟೀಮ್ ವೈಸ್ ಹೋದ್ರಿಪ್ಪ ಅಂತಂದ್ರೆ 100% ಆಗಿ ನಿಮಗೆ ಕೆಲಸ ಕೊಟ್ಟೇ ಕೊಡ್ತಾರೆ.
ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿರಿ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಾನು ಎರಡು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ. ಕಾಲ್ ಮಾಡಿ ಕರೆಕ್ಟಾಗಿ ತಿಳ್ಕೊಂಡ್ ಕೇಸ ಹೋಗ್ರಿ. ನನಗೆ ಜಾಬ್ ಅಪ್ಡೇಟಿದ್ದು ಮಾಹಿತಿ ಬಂದೈತಿ, ಪಟ್ಟನ ಹೋಗ್ಬಿಡುನು ಅನ್ನೋದಟ್ಟ ತಲೆಯಾಗಿರಲಿ. ಒಂದು ಹೇಳ್ತೀನಿ, ಏನೋ ಒಂದು ಮಿಸ್ಯೂಸ್ ಆಗೈತಪ್ಪ ಅಂತಂತಂದ್ರು ಇವೆರಡೂ ಜಾಬ್ ಅಪ್ಡೇಟ್ ಒಳಗೆ ಯಾವುದೇ ರೀತಿ ಚಾರ್ಜ್ ಇರೋದಿಲ್ಲ, ರೊಕ್ಕ ತಗೋದಿಲ್ಲ. ನಿಮ್ಗೆ ಅಷ್ಟು ಕೊಡ್ರಿ, ಇಷ್ಟು ಕೊಡ್ರಿ, ನಿಮ್ಗೆ ಆ ಪೋಸ್ಟ್ ಕೊಡ್ತೇನೆ, ಈ ಪೋಸ್ಟ್ ಕೊಡ್ತೇನೆ ಅಂತ ಕೇಸ್ ಭಾಳ ಮಂದಿ ಮಾತಾಡ್ತಿರ್ತಾರೆ. ನಿಮಗೆ ಏನೇ ಒಂದು ಅಮೌಂಟ್ ಕೇಳಾಕತ್ತಾರಪ್ಪ ಅಂತಂತಂದ್ರು ನಿಮಗೆ ಸಡನ್ನಾಗಿ ಆಸೆ ಹುಟ್ಟಿಸ್ತಾರೆ. ಬಟ್ ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಪಟ್ಟನ ನನಗೆ ಯೂಟ್ಯೂಬ್ ಒಳಗೆ ಒಂದು ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೇನೆ. ಯಾಕಂದ್ರೆ ಭಾಳಷ್ಟು ಮಂದಿ ರೊಕ್ಕ ಇಸ್ಕೊಂಡ್ ಕೆಲಸ ಕೊಡೋದಿಲ್ಲ, ಮತ್ತು ಒಳ್ಳೆ ಭಾಳ ಕಾಯಿಸ್ತಾರ. ಅటు ದೂರ ಹೋಗಿರ್ತೀರಿ ನೀವು, ಉತ್ತರ karnatakaದಿಂದ ಕೆಳಗೆ ಪೂರ ಬೆಂಗಳೂರು ತನಕ ಹೋಗಿರ್ತೀರಿ. ಅದ್ರ ಸಂಬಂಧ ನಿಮಗೆ ಹೆಲ್ಪ್ ಆಗಲಿ ಅಂತ ಕೇಸ್ ವಿಡಿಯೋ ಮಾಡಿದ್ದೀನಿ. ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿದ ಹೈರಿಂಗ್ 100% ಹೋಗೈತೆ ಅನ್ಕೊಂತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತಪ್ಪ ಅಂತಾರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿರಿ. ಹಂಗೆ ಜೈ RCB ಅಂತ ಕೇಸ್ ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಕೆಲಸಕ್ಕಾಗಿ ಯಾರಿಗೂ 1 ರೂಪಾಯಿನೂ ಕೊಡಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣ. ಬಾಯ್.